ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅತಿಥಿ ಉಪನ್ಯಾಸಕರ ಬಹು ಸಮಸ್ಯೆಗಳನ್ನು ಸರ್ಕಾರದ ವತಿಯಿಂದ ಬಗೆಹರಿಸುವ ಬಗ್ಗೆ ಚರ್ಚಿಸಲಾಗಿದ್ದು, ಅತಿಥಿ ಉಪನ್ಯಾಸಕರಿಗೆ ಜಯ ಸಿಕ್ಕಂತಾಗಿದೆ ಎಂದು ಡಾಕ್ಟರ್ ಚಂದ್ರಕಾಂತ ಶಿರೋಳಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಲು ಸರ್ಕಾರದ ವತಿಯಿಂದ ಎರಡು ತಿಂಗಳ ಕಾಲ ಅವಧಿ ತೆಗೆದುಕೊಂಡಿದ್ದು, ಸೇವಾ ಭದ್ರತೆ ನೀಡುವುದಾಗಿ ಭರವಸೆ ನೀಡಿದ್ದಾರೆ ಎಂದು ಮಾಹಿತಿ ನೀಡಿದರು.
ಕುಲಕರ್ಣಿ ಸರ್ ಅವರು ಸುಪ್ರೀಂ ಕೋರ್ಟಿನ ನ್ಯಾಯ ವಕೀಲರು ಮತ್ತು ಸರ್ಕಾರಿ ಹೈಕೋರ್ಟಿನ ನ್ಯಾಯಾಧೀಶರು ಮಧ್ಯೆ ಸುಮಾರು ಎರಡು ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆ ನಡೀತು. ಅದಕ್ಕೆ ಸರ್ಕಾರ ಒಂದು ಹಂತಕ್ಕೆ ಬಂದ್ಬಿಡುತ್ತೆ ಸರ್. ಏನಂತಂತಂದರೆ, eligible, non eligible, two thousand nine M Phil, NET, SLET, P H D ಯಾವುದೇ ಆಗಿರಲಿ, ಯಾರನ್ನೂ ಕೈ ಬಿಡಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು ಸರ್. ಮತ್ತು ಇದು ಕೊನೆ ಕೌನ್ಸಿಲಿಂಗ್ ಆಗಿರ್ತದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಪದೇ ಪದೇ ಎರಡು ಸಾವಿರದ ಒಂಬತ್ತು ನಾನ್ ಎಲಿಜಿಬಲ್ ಎಲಿಜಿಬಲ್ ಅಂತಕ್ಕಂಥದ್ದು ನಮ್ಮ ನಮ್ಮಲ್ಲೇ ಒಂದು ಇದಿತ್ತು ಸರ್, ತಾರತಮ್ಯ ಇತ್ತು. ಅದಕ್ಕೆ ಸರ್ಕಾರ ಹೇಳ್ತು, ಮುಂದೆ ವ- ನಮಗೆ ಒಂದು ಎರಡು ತಿಂಗಳ ಕಾಲಾವಕಾಶ ಕೊಡಿ. ಇದಕ್ಕೆ ಏನಪ್ಪ ಅಂತಂದರೆ, ನಾವು ಸುದೀರ್ಘವಾಗಿ ಚರ್ಚೆ ಮಾಡಿ ಉನ್ನತ ಶಿಕ್ಷಣ ಸಚಿವಾಲಯದಿಂದ ಹಣಕಾಸಿನ ಆ, ಇಲಾಖೆ ಮತ್ತು ಮುಖ್ಯಮಂತ್ರಿಯವರ ಮಧ್ಯೆ ಇರ್ತಕ್ಕಂಥದ್ದು ನಾವು ಒಂದು ಆ, ನಿಮಗೆ ನ್ಯಾಯ ಕೊಡಿಸೋಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಸರ್ಕಾರಕ್ಕೆ ಮತ್ತು ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ ನಾನು ಧನ್ಯವಾದ ಹೇಳಲು ನಾನು ಇಷ್ಟಪಡ್ತೀನಿ ಸರ್. ಮತ್ತು ಸರ್ಕಾರದ ವಿರುದ್ಧವಾಗಿ ನಾವು ಯಾರು ಅತಿಥಿ ಉಪನ್ಯಾಸಕರು ಹೋಗಬಾರ್ದು ಅಂತಕ್ಕಂಥದ್ದು ಮಾತನ್ನು ಹೇಳಿ ಈ ಪತ್ರಿಕಾ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, E N T, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.